ಹಾಯ್ ಫ್ರೆಂಡ್ಸ್, nammaputtagoodu ಕುಟುಂಬಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇನ್ನೇನು ದೀಪಾವಳಿ ಬಂತಲ್ರಿ, ನಾಳೆಗೆ ಒಂದು ದಿನ ನಿಂತರು ಅಂದ್ರೆ ಆಯಿತು, ದೀಪಾವಳಿ ಹಬ್ಬ ಸ್ಟಾರ್ಟ್ ಆಗಿಬಿಡ್ತದ. ದೀಪಾವಳಿ ಸ್ಪೆಷಲು ನಾನಿವತ್ತು ನಿಮಗೆ ಜಿಲೇಬಿ ಯಾವ ಥರ ಮಾಡೋದು ಇನ್ಸ್ಟೆಂಟಾಗಿ ಅಂತ ಹೇಳ್ಬಿಟ್ಟು ತೋರಿಸ್ಕೊಡುವ ಅನ್ಕೊಂಡಿನಿ ರೀ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಾ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋನ ನೋಡ್ಬೋದು. ನಾನು ಯಾವ ಥರ ಹೇಳ್ತೀನಲ್ರಿ ಜಿಲೇಬಿ ಇನ್ಸ್ಟೆಂಟಾಗಿ ಮಾಡೋದು, ಅದೇ ರೀತಿ ಅದೇ ಅಳತೆದಾಗ ಮಾಡಿದ್ರಿ ಅಂದ್ರೆ ಫಸ್ಟ್ ಟೈಮ್ ಮಾಡೋರು ಕೂಡ ಪರ್ಫೆಕ್ಟಾಗಿ ಮಾಡ್ಬೋದು. ಅವ್ರು ಮಾಡಿದ್ಮೇಲೆ ಅವರೇ ನಂಬಲ್ರಿ, ಅಷ್ಟು ಸಖತ್ತಾಗಿ ಬರ್ತಾವ ಜಿಲೇಬಿ ಟೇಸ್ಟ್. ಹೊರಗಿಂದ ತಂದು ತಿಂದಿರೋ ಥರ ಬರ್ತಾವ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ ಅನ್ನೋ ಫೀಲೇ ಇರಲ್ಲ. ಹಾಗೆ ನಾವು ಮನೆ ಮಾಡ್ಕೊಂಡು ತಿಂದೇವು ಅಂದ್ರೆ ಸ್ವಲ್ಪ ಮನ್ಸಿಗೆ ಸಮಾಧಾನ ಇರ್ತದೆ ನೋಡ್ರಿ. ಹಾಗೆ ದೀಪಾವಳಿ ಅದಲ್ರಿ, ಹಾಗೆ ಮಾಡಿ ತೋರ್ಸಮ್ಮಿ ಅಂತ ಅಂದ್ಕೊಂಡಿನಿ. ಬರ್ರಿ ಈಗ ಯಾವ ಥರ ಇನ್ಸ್ಟೆಂಟಾಗಿ ಜಿಲೇಬಿ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತೀನಿ. ಸ್ವಲ್ಪ ಸ್ವಲ್ಪ ಖರ್ಚಿದಾಗ, ಸ್ವಲ್ಪ ಸ್ವಲ್ಪ ಸಮಯದಾಗ ನಾವು ಮಸ್ತ್ ಜಿಲೇಬಿ ಮಾಡಿಕೊಂಡು ತಿನ್ಬೋದು ರೀ. ಅಷ್ಟು ಕಡಿಮೆ ಸಮಯ ಬೇಕಾಗ್ತದೆ ಇದಕ್ಕೆ. ಹೊರಗೆ ತರ್ಲಕ್ಕೆ ಹೋದೆವು ಅಂದ್ರೆ ಮಸ್ತ್ ದುಬಾರಿ ರೀ. 200 ರೂಪಾಯಿ ಕೆಜಿ, 250 ರೂಪಾಯಿ ಕೆಜಿ ಅದ ರೀ ಹೊರಗೆ. ಪಾವು ಕಿಲೋ ತರಬೇಕು ಅಂದ್ರೆ 50-40 ರೂಪಾಯಿ ಬೇಕು. ನಾವು ಮನ್ಯಾಗೆ ಮಾಡ್ಕೊಂಡೇವು ಸ್ವಲ್ಪ ಸ್ವಲ್ಪ, ಅದಕ್ಕೆ ಜಾಸ್ತಿ ಏನು ಹತ್ತಲ್ರಿ ಯಾವುದೇ ಸಾಮಗ್ರಿನೂ, ಟೈಮ್ನೂ ಜಾಸ್ತಿ ತೊಗೊಳಲ್ಲ. ಸ್ವಲ್ಪ ಸ್ವಲ್ಪ ಸಮಯದಾಗ ಯಾವ ಥರ ಮಾಡೋದು, ಏನೇನು ಹಾಕ್ತಾರೆ ಅಂಥೇಳಿ ನಾನು ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ ನೋಡಿರಿ. ಅಷ್ಟು ಸಖತ್ತಾಗಿರ್ತದ ಫ್ರೆಂಡ್ಸ್. ಬರ್ರಿ ಜಿಲೇಬಿ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿರಿ, ನಾನು ಇಲ್ಲಿ ಫಸ್ಟ್ ಜಿಲೇಬಿ ಹಿಟ್ಟು ಕಲಸ್ಕೊಳಕ ಒಂದು ಸಣ್ಣದು ಬುಟ್ಟಿ ಥರ ತೊಗೊಂಡೇನಿ ರೀ, ಸಣ್ಣ ಪಾತ್ರೆನ. ನೋಡಿರಿ, ಹಾಗೆ ಒಂದು ಬಟ್ಲಷ್ಟು ಮೈದಾ ಹಿಟ್ಟನ್ನ ಹಾಕೊಲತ್ತೀನಿ ರೀ. ಹಾಗೆ ಒಂದು ಚಮಚದಷ್ಟು ಕಾರ್ನ್ಫ್ಲವರ್ ಹಾಕೊಲತ್ತೀನಿ ರೀ. ಒಂದು ವೇಳೆ ನಿಮ್ಮ ಹತ್ರ ಕಾರ್ನ್ಫ್ಲವರ್ ಇಲ್ಲ ಅಂದ್ರೆ ಅಕ್ಕಿ ಹಿಟ್ಟು ಕೂಡ ಹಾಕೋಬೋದು. ಇದು ಹಾಕೋದ್ರಿಂದ ನಾವು 2-3 ದಿನ ಜಿಲೇಬಿ ಇಕ್ಕರೂ ಕ್ರಿಸ್ಪಿ ಆಗಿರ್ತಾವೆ ರೀ. ಸ್ವಲ್ಪ ಸ್ವಲ್ಪ ಒಂದು ಚುಟ್ಕಿ ಅಷ್ಟು ಉಪ್ಪು ಹಾಕ್ತಿದ್ದೀನಿ. ಹಾಗೆ ನಿಮ್ಮ ಹತ್ರ ಅಡುಗೆ ಸೋಡಾ ಇತ್ತು ಅಂದ್ರೆ ಅಡುಗೆ ಸೋಡಾ ಹಾಕ್ರಿ ಒಂದು ಅರ್ಧ ಚಮಚದಷ್ಟು. ನನ್ನ ಹತ್ರ ಏನೋ ಅದ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಈನೋ ಪುಡಿ ಹಾಕ್ಕೊಂಡಿನಿ ನೋಡಿರಿ. ನೀವು ಇದು ಹಾಕೊಂಡ್ರು ನಡೀತದ, ಅದು ಹಾಕಿದ್ರು ನಡೀತದ ನೋಡಿರಿ. ಸ್ವಲ್ಪ ಇಲ್ಲಿ ನಾನು ಫುಡ್ ಕಲರ್ ಯೂಸ್ ಮಾಡ್ತಿದ್ದೀನಿ. ಇದು orange colour food colour use ಮಾಡ್ಲತ್ತೀನಿ ರೀ. ವಿಡಿಯೋದಾಗ ರೆಡ್ ಕಲರ್ ಕಾಣತ್ತದ ನಿಮ್ಗೆ. ಹಾಗೆ ನೋಡಿರಿ, ಒಂದು 3-4 ಚಮಚದಷ್ಟು ಮೊಸರು ಹುಳಿದಿತ್ತು ಅಂದ್ರೆ ಸ್ವಲ್ಪ ಟೇಸ್ಟು ಜಾಸ್ತಿ ಬರ್ತದ ಫ್ರೆಂಡ್ಸ್. ಫ್ರೆಶ್ ಇತ್ತು ಅಂದ್ರೆ ಸ್ವಲ್ಪ ಡಬಲ್ ತೊಗೋರಿ ಮೆಜರ್ಮೆಂಟು ಮೊಸರಿಂದು. ಈಗ ನೋಡಿರಿ, ಒಂದು ಸತಿ ಚಂದ ಮಿಕ್ಸ್ ಮಾಡ್ಕೊಂಡು ಬರಬೇಕು ಇವೆಲ್ಲನೂ. ಈಗ ನೋಡಿರಿ, ಇದೆಲ್ಲ ಮಿಕ್ಸ್ ಮಾಡಿದಾಯಿತು. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ನಾವು ಬೋಂಡ ಹಿಟ್ಟು, ಬಜ್ಜಿದು ಯಾವ ಥರ ಹಿಟ್ಟು ಕಲಿಸ್ತೇವೆ ನೋಡಿರಿ, ಆ ಥರ ಇರಬೇಕು. ಸ್ವಲ್ಪ ದೋಸೆಕ್ಕಿಂತ ಸ್ವಲ್ಪ ಅಳುಸಿರ್ಬೇಕು ರೀ ಹಿಟ್ಟು. ದೋಸೆ ಸ್ವಲ್ಪ ಗಟ್ಟಿ ಇರ್ತದಲ್ಲ ರೀ, ಇದಕ್ಕೆ ಸ್ವಲ್ಪ ಲೂಸ್ ಆಗಿರಬೇಕು. ಈಗ ನೋಡಿರಿ, ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ಚಂದ ಮಿಕ್ಸ್ ಮಾಡ್ಕೊಂಡು ಬರ್ತೀನಿ ರೀ, ಗಂಟು ಗಂಟು ಇಲ್ದಗತ್ಲಿ.
ನೋಡ್ರಿ, ಚಂದ ಮಿಕ್ಸ್ ಮಾಡಿದಾಯಿತು ಫ್ರೆಂಡ್ಸ್. ನೀವು ನೋಡ್ತಿರ್ಬೋದು ಯಾವ ಥರ ಆಗ್ಯದ ಅಂತ ಹೇಳ್ಬಿಟ್ಟು. ಇದ್ರೊಳಗೆ ಗಂಟು ಗಂಟದು ಏನು ಇರಬಾರ್ದು ನೋಡ್ರಿ. ಈ ಥರ ಹಿಟ್ಟು ಕಲಸಿದಾದ್ಮೇಲೆ ಇದಕ್ಕೆ ಒಂದು 10 ನಿಮಿಷ ಸೈಡಿಗೆ ಇಟ್ಬಿಡ್ತೀನಿ ರೀ ನಾನು ಪ್ಲೇಟ್ ಮುಚ್ಚಿಬಿಟ್ಟು. ಈಗ ಸಕ್ಕರೆ ಪಾಕ ಮಾಡ್ಕೊಂಬರ್ರಿ ಹಿಟ್ಟು ನೆನೆತನ. ಒಂದು 10 ನಿಮಿಷ ಬೇಕಲ್ರಿ ಸಕ್ಕರೆ ಪಾಕ ಮಾಡ್ಕೊಳಕ, ಅಲ್ಲಿವರೆಗೂ ಹಿಟ್ಟು ನೆನೀತದ. ಈಗ ನೋಡ್ರಿ, ಈ ಥರ ನಾನು ಸ್ವಲ್ಪ ಅಗಲವಾಗಿರೋ ಪಾತ್ರೆನ ತೊಗೊಂಡೀನಿ, ಒಂದು ಬೊಗಣಿ ತೊಗೊಂಡೀನಿ. ಹಿಟ್ಟು ಯಾವ ಕಪ್ಲಿಂದ ಹಾಕ್ತೇವೆ ನೋಡ್ರಿ, ಅದೇ ಕಪ್ಲಿಂದ 1.5 ಕಪ್ಪಷ್ಟು ಸಕ್ಕರೆನ ತೊಗೋತಿದ್ದೀನಿ ನಾನಿಲ್ಲಿ. ನೀವು ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕು ಅಂದ್ರೆ ಹಿಟ್ಟು 1 ಕಪ್ಪಿಗೆ 2 ಕಪ್ ಸಕ್ಕರೆ ನಡೀತದ್ರಿ. ನಾನಿಲ್ಲಿ 1.5 ಕಪ್ಪಷ್ಟು ಸಕ್ಕರೆ ತೊಗೊಂಡೆ ಅಂದ್ರೆ ಹೊರಗಡೆ ತರ್ತೇವೆ ನೋಡ್ರಿ, ಅದೇ ಥರ ಇರ್ತದೆ. ಈಗ ನೋಡ್ರಿ, ಅರ್ಧ ಕಪ್ಪಷ್ಟು ನೀರು ಹಾಕ್ತಿದ್ದೀನಿ ಸಕ್ಕರೆ ಪಾಕ ಮಾಡ್ಲಕ್ಕ. ಈಗ ನೋಡ್ರಿ, ಕೈ ಬಿಡಲ್ಗತ್ಲಿ ಚಮಚಲಿಂದ ಕಲ್ಸ್ಕೊಂಡು ಬರ್ತಾ ಬರಬೇಕು. ನಾವು ನೀರು ಹಾಕಿ ಹಾಗೆ ಬಿಟ್ಟೆವು ಅಂದ್ರೆ ಸಕ್ಕರೆ ತಳ ಹತ್ಕೊಂಡು ಬಿಡ್ತದ್ರಿ. ಸಕ್ಕರೆ ಇದಕ್ಕೆ ಜಾಸ್ತಿ ಒಂದು ಎಳೆ ಎರಡು ಎಳೆ ಪಾಕ ಬರುತ್ತನ ಅಂತ ಏನಿಲ್ಲ ರೀ. ಇನ್ನೇನು ಒಂದು ಎಳೆ ಪಾಕ ಬರ್ತದ ಅನ್ನೋಷ್ಟರಲ್ಲಿ ನಮಗೆ ಗೊತ್ತಾಗ್ತದಲ್ರಿ ಪಾಕ ನೋಡಿದ್ರ ಅನ್ನೋಷ್ಟರಲ್ಲಿ ನಾವು ಗ್ಯಾಸ್ ಆಫ್ ಮಾಡಬೇಕಾಗ್ತದ. ನೋಡ್ರಿ, ಸಕ್ಕರೆ ಎಲ್ಲ ಚಂದ ಕರಗ್ಯದ ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು. ನೋಡ್ರಿ, ಈ ಥರ ಚಮಚಲಿಂದ ಹನಿ ನೋಡ್ರಿ, ತಡವಾಗಿ ತಳಗ ಕಡ್ಲೆತ್ತದಲ್ರಿ ಹನಿ ಲೇಟ್ ಆಗಿಬಿಟ್ಟು. ಈಗ ಇದು ಪರ್ಫೆಕ್ಟ್ ಪಾಕ್ ಬಂದದಂತ ಅರ್ಥ ಫ್ರೆಂಡ್ಸ್. ನೀವು ನೋಡ್ತಿರ್ಬೋದು ಎಷ್ಟು ತಡವಾಗಿ ಹನಿ ಕಡ್ಲೆತ್ತದ ಅಂತೇಳಿ. ಈಗ ಇದಕ್ಕೆ ಒಂದು ಚಮಚದಷ್ಟು ಇಲೈಚಿ ಪೌಡರ್ನ ಹಾಕ್ತಿದ್ದೀನಿ ರೀ. ಹಾಗೆ ಒಂದು ಸತಿ ಚಂದ ಮಿಕ್ಸ್ ಮಾಡ್ಕೊತೀನಿ ರೀ ಇಲೈಚಿ ಪೌಡರ್ ಹಾಕಿಬಿಟ್ಟು. ಈಗ ನೋಡ್ರಿ, ಗ್ಯಾಸ್ನ ಆಫ್ ಮಾಡ್ತಿದ್ದೀನಿ ನಾನು ಪಾಕೆಲ್ಲ ಕರೆಕ್ಟ್ ಬಂದಿದ್ದಾದ್ಮೇಲೆ. ಈಗ ನೋಡ್ರಿ, ಒಂದು ಅರ್ಧ ನಿಂಬೆ ಹುಳಿ, ಅರ್ಧ ನಿಂಬೆಕಾಯಿನ ಹುಳಿ ಹಿಂಡ್ಕೋತಿದ್ದೀನಿ. ಯಾಕಂದ್ರೆ ಸಕ್ಕರೆ ಪಾಕನ ಗಟ್ಟಿ ಆಗಬಾರ್ದು ಅಂತ ಹೇಳ್ಬಿಟ್ಟು. ಈಗ ಒಂದು ಸತಿ ಚಂದ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮುಚ್ಚಿ ಇಡ್ತಿದ್ದೀನಿ ರೀ ನಾನು. ನಾವು ಕರೆಕ್ಟ್ ಅಳತೆದಾಗ ಮಾಡಿದ್ವಿ ಅಂದ್ರೆ ಜಿಲೇಬಿ ಟೇಸ್ಟು, ಮೆಜರ್ಮೆಂಟು ಯಾವುದು ಪಾಕ ಹೆಚ್ಚ ಕಮ್ಮ ಏನೂ ಆಗಲ್ಲ ಫ್ರೆಂಡ್ಸ್. ಈಗ ನೋಡ್ರಿ, ಹಿಟ್ಟು ನೆಂದದ ಇಲ್ಲ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ನೋಡ್ರಿ, ಚಂದ ನೆಂದದ್ರಿ, ಪಾಕನೂ ರೆಡಿ ಆಗ್ಯದ. ಪಾಕದ ಮೇಲೆ ಮುಚ್ಚಿದ ಮೇಲೆ ಪಾಕ ಸ್ವಲ್ಪ ಬಿಸಿ ಇರ್ಬೇಕು ನಾವು ಜಿಲೇಬಿ ಹಾಕೊಂಬ ಟೈಮ್ನಾಗ. ಈಗ ನೋಡ್ರಿ, ಒಂದು ಸತಿ ಜಿಲೇಬಿ ಡಬ್ಬ ಅದ ಫ್ರೆಂಡ್ಸ್ ನನ್ನ ಹತ್ರ. ನಿಮ್ಮ ಹತ್ರ ಡಬ್ಬ ಇಲ್ಲ ಅಂದ್ರೆ ಹಾಲಿನ ಪ್ಯಾಕೆಟು ಅಥವಾ ಎಣ್ಣೆ ಪ್ಯಾಕೆಟ್ ಏನಾದರೂ ಯೂಸ್ ಮಾಡಿಕೊಂಡು ಸಣ್ಣದಾಗಿ ಕಟ್ ಮಾಡ್ಬೇಕು ರೀ. ಎಣ್ಣೆಗೆ ಹಾಕಿದ್ಮೇಲೆ ಉಬ್ಬಿ ಬರ್ತಾವೆ ಜಿಲೇಬಿನ. ನೋಡ್ರಿ, ನನ್ನ ಹತ್ರ ಈ ಥರ ಬಾಟಲ್ ಅದನಿ. ಈಗ ಜಾಮ್ ಅದು ಇರ್ತಾವೆ ನೋಡ್ರಿ, ಮನ್ಯಾಗ ಒಂದೇ ಸತಿ ಜಾಮ್ ತಂದ್ಕೊಂಬೋರ್ ಹತ್ರನೂ ಈ ಥರ ಡಬ್ಬಿ ಇರ್ತಾವೆ. ಆ ಥರ ಡಬ್ಬ್ಯಾಗ ನೀವು ಜಿಲೇಬಿನ ಮಾಡ್ಕೋಬೋದು. ಈಗ ಡಬ್ಬೆಗೆ ಹಾಕೊಂಬೋದಕ್ಕಿಂತ ಫಸ್ಟ್ ನಾನಿಲ್ಲಿ ಒಂದು ನೋಡ್ರಿ ಅಗಲವಾಗಿರೋ ಕಡಾಯಿ ಇರ್ತದಲ್ರಿ, ಕಡಾಯಿಂದಾಗ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಬಿಸಿ ಮಾಡ್ಕೊಳಕ್ಕೆ ಇಕ್ಕಿದ್ದೀನಿ ರೀ. ಈಗ ಹಿಟ್ಟನ್ನ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಈ ಜಿಲೇಬಿ ಡಬ್ಬಿ ಏನದ ಅಲ್ರಿ, ಇದ್ರೊಳಗೆ ಹಾಕೋತಿದ್ದೀನಿ ನಾನು.
ಒಂದೇ ಒಂದು ಕಪ್ಪು ಹಿಟ್ಟಿನಾಗ ಎಷ್ಟು ಜಿಲೇಬಿ ಆಗ್ತಾವ ಅಂಥೇಳಿ ನೀವೇ ನೋಡಿ ಫ್ರೆಂಡ್ಸ್. ಮನ್ಯಾಗ ಮಾಡಿ ತಿಂದ್ರೆ ಭಾಳ ಒಳ್ಳೇದ್ರಿ. ಯಾಕಂದ್ರೆ ಹೊರಗೆ ಧೂಳು ಅದು ಇದು ಪೊಲ್ಯೂಷನು ಗಾಡಿಗಳೆಲ್ಲ ಓಡಾಡ್ತಿರ್ತಾವ. ನಾವು ಮನ್ಯಾಗ ಮಾಡ್ದೇವು ಅಂದ್ರೆ ಬರ್ತದ ಅಂಬ ನಮಗೂ ಸಮಾಧಾನ ಟೇಸ್ಟ್. ನಾವು ಏನೇ ಆಗಲಿ ಮನ್ಯಾಗ ಮಾಡಿ ನಮ್ಮ ಕೈಲಿಂದ ನಾವು ಸ್ವಲ್ಪ ಸ್ಪೆಷಲ್ಲಾಗಿ ಅಡುಗೆ ಮಾಡಿ ತಿಂದ್ರೆ ಆ ಖುಷಿನೇ ಬೇರೆ ಇರ್ತದೆ ನೋಡಿರಿ. ಈಗ ನಾನು ಡಕ್ಕನ್ನ ಹಚ್ತಿದ್ದೀನಿ ರೀ. ಬರ್ರಿ, ಈಗ ಜಿಲೇಬಿಗೆ ಜಾಸ್ತಿ ಎಣ್ಣೆ ಏನು ಕಾಯ್ಬಾರ್ದ್ರಿ. ಜಸ್ಟ್ ಈಗ ನಾವು ಹಿಟ್ಟೇನು ಮ್ಯಾಲೆ ಒಳಗೆ ಬಿಡ್ತೇವೆ ನೋಡ್ರಿ, ಎಣ್ಣೆ ಒಳಗೆ ಸಡನ್ನಾಗಿ ಮ್ಯಾಲೆ ಬರಬೇಕು, ಆ ಥರ ಚಂದ ಕಾಯ್ದ್ರೆ ಸಾಕ್ರಿ. ಫಸ್ಟ್ ಟೈಮ್ ಮಾಡೋರಿಗೆ ಎಷ್ಟು ಟೈಮ್ ಬೇಕು, ಏನೇನು ಬೇಕು, ಎಷ್ಟು ಹತ್ತದೋ, ಎಷ್ಟು ಹಾಕಿದ್ರೆ ಎಷ್ಟು ಜಿಲೇಬಿ ಆಗ್ತವೆ ಅನ್ಕೋತ್ರಿ. ಫಸ್ಟ್ ನೀವು ಫಸ್ಟ್ ಟೈಮ್ ಟ್ರೈ ಮಾಡ್ಲತ್ರಿ ಅಂದ್ರೆ ಒಂದೇ ಒಂದು ಕಪ್ ಹಿಟ್ಟನ್ನ ಯೂಸ್ ಮಾಡಿ ನೋಡಿರಿ. ಆಲ್ಮೋಸ್ಟ್ ಒಂದು ಐದಾರು ಜನ ಜಿಲೇಬಿ ತಿಂಬಷ್ಟು ಆಯ್ತಾವ್ರಿ. ಮನ್ಸ್ಪೂರ್ತಿ ಎಷ್ಟು ಬೇಕಲ್ರಿ ಅಷ್ಟು ತಿನ್ನೋಷ್ಟು ಜಿಲೇಬಿ ಆಗ್ತಾವೆ ಒಂದು ಕಪ್ ಹಿಟ್ಟಿನಾಗ. ಈಗ ನೋಡಿರಿ, ಈ ಥರ ನಾನು ಈಗ ಎಣ್ಣೆ ಕಾಯ್ದು ನೀವು ನೋಡ್ತಿರ್ಬೋದು, ಮೇಲ್ಗಡೆ ಹೊಂಟದ ನೋಡಿರಿ. ಈ ಥರ ಹಾಕ್ತಿದ್ದೀನಿ. ಫಸ್ಟ್ ಟೈಮ್ ಹಾಕೋರಾದ್ರೆ ಸ್ವಲ್ಪ ಕಷ್ಟ ಆಗ್ತದ್ರಿ, ಸ್ಲೋಲಿ ಹಾಕ್ಬಿಡ್ರಿ, ಏನೂ ಆಗಲ್ಲ. ನೋಡಿರಿ, ನೀವು ನೋಡ್ತಿರ್ಬೋದು ಜಿಲೇಬಿ ಶೇಪ್ನ ಹಾಗೆ ಜಿಲೇಬಿ ಎಣ್ಣೆಗೆ ಹಾಕ್ತಿಲ್ಗೆ ಯಾವ ಥರ ಮೇಲ್ಗಡೆ ಬಂದು ಅಂತ ಹೇಳ್ಬಿಟ್ಟು. ಈಗ ಒಂದು ಸೈಡು ಚಂದ ಫ್ರೈ ಆಗ್ಯಾವಲ್ರಿ, ಈಗ ಇನ್ನೊಂದು ಸೈಡು ತಿರಿ ಹಾಕೋತೀನಿ ನಾನು. ಚಂದ ಸ್ವಲ್ಪ ಕ್ರಿಸ್ಪಿ ಆಗುವವರೆಗೂ ಎಣ್ಣೆಗೆ ಕರಿಬೇಕ್ರಿ, ಇಲ್ಲ ಅಂದ್ರೆ ಜಿಲೇಬಿ ಮೆತ್ತಗಾಗ್ಬಿಡ್ತಾವೆ. ನಮಗೆ ಕುರುಮ್ ಕುರುಮೆ ಜಾಸ್ತಿ ಇಷ್ಟಪಡ್ತೇವಲ್ರಿ, ಚಂದ ಕುರುಮ್ ಕುರುಮ್ ಬರಬೇಕು ಅಂದ್ರೆ ಈ ಥರ ಎರಡು ಸೈಡ ಚಂದ ಫ್ರೈ ಮಾಡ್ಕೊಂಡು ಬರಬೇಕು. ಫ್ರೆಂಡ್ಸ್ ನೋಡ್ರಿ, ಈಗ ಚಂದ ಫ್ರೈ ಆಗ್ಯಾವ. ಈಗ ನಾನು ಎಣ್ಣೆಗಿಂದು ತಕ್ಕೋತಿದ್ದೀನಿ ರೀ. ನಿಮ್ಗೆ ಇವು ಇಬ್ಬರು ಇದ್ರು ಅಂದ್ರೆ ಚಂದ ಆಯ್ತದ್ರಿ. ಒಬ್ಬರು ಜಿಲೇಬಿ ಕರ್ದು ಕೊಡ್ಲಕ್ಕ, ಒಬ್ಬರು ಪಾಕಿನಾಗ ನೆನೆ ಹಾಕ್ಲಕ್ಕ. ಒಬ್ಬರೇ ಇದ್ದೀವಿ ಅಂದ್ರೆ ಇದು ಕರ್ದಾದ್ಮೇಲೆ ಪಾಕಿನಾಗ ನೆನೆ ಹಾಕ್ಬಿಟ್ಟು ಮತ್ತೆ ಅವು ತೆಗ್ದ್ಬಿಟ್ಟು ಮತ್ತು ಸೆಕೆಂಡ್ ರೌಂಡ್ ಕರಿಬೇಕಾಗ್ತದ್ರಿ. ಇಬ್ರು ಇರ್ಬೇಕು, ಇಬ್ರು ಇದ್ರೆ ಚಂದ ಜಲ್ದಿ ಆಗ್ತದೆ ನೋಡ್ರಿ. ಈಗ ನೋಡ್ರಿ, ನಾನು ಪಾಕಿನಾಗ ಹಾಕ್ತಿದ್ದೀನಿ. ಎಣ್ಣೆಗಿಂದ ತಕ್ಕೊಂಡೀನಿ ರೀ, ಚಂದ ಕರ್ದಿದ್ದಾಗ್ಯದ. ಪಾಕ ನಾವು ಎಷ್ಟು ಮಾಡ್ಕೋತೇವಲ್ರಿ ಅಳತಿದಾಗ ಅಷ್ಟು ಪಾಕ ಪರ್ಫೆಕ್ಟ್ ಆಗ್ತದ್ರಿ, ಹೆಚ್ಚದು ಏನೂ ಆಗಲ್ಲ. ಇದ್ರೊಳಗೆ ನೋಡ್ರಿ, ಪಾಕ ಸ್ವಲ್ಪ ಬಿಸಿನೇ ಇರ್ತದಲ್ರಿ, ಜಸ್ಟ್ ಈಗಷ್ಟೇ ಮಾಡಿದ್ದೆವು. ಇದ್ರೊಳಗೆ ಜಸ್ಟ್ ಒಂದು 10-15 ಸೆಕೆಂಡ್ ಇದ್ರೆ ಸಾಕು ಫ್ರೆಂಡ್ಸ್, ಜಿಲೇಬಿನ ಚಂದ ಕ್ರಿಸ್ಪಿಯಾಗಿ ಬರ್ತಾವ. ಹಾಗೆ ರಸ ಕೂಡ ಚಂದ ನುಂಗ್ಕೊಂಡಿದ್ದಿರ್ತಾವ್ರಿ. ನಾನು ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ. ನೀವು ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಬಂದವ ಜಿಲೇಬಿ ಅಂತ ಹೇಳ್ಬಿಟ್ಟು. ಮೆತ್ತಗದು ಏನೂ ಆಗಲ್ರಿ ನೋಡ್ರಿ. ಪಾಕಿನಾಗಿಂದು ತೆಗಿಲತ್ತಿರಿ ಮುರಿಲತ್ತವ, ಅಷ್ಟು ಚಂದ ಬಂದವ್ರಿ ಕ್ರಿಸ್ಪಿಯಾಗಿ. ಈಗ ನಾನು ಒಂದು ಪ್ಲೇಟ್ನಾಗ ತಕ್ಕೊಲತ್ತೀನಿ ರೀ, ಒಂದು 15 ಸೆಕೆಂಡ್ 20 ಸೆಕೆಂಡ್ ಬಿಟ್ಬಿಟ್ಟು. ನೋಡಿರಿ, ಜಿಲೇಬಿ ಎಲ್ಲ ಚಂದ ಪಾಕನ ಹೀರ್ಕೊಂಡದ. ಈಗ ನೋಡಿರಿ, ನಾನು ಇದೇ ಥರ ಸೆಕೆಂಡ್ ರೌಂಡ್ ಕೂಡ ತೋರಿಸ್ತೀನಿ ರೀ ನಿಮ್ಗೆ.
ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು. ಈಗ ಇಷ್ಟು ಮಾಡಿದ್ದೀನಿ, ನೀವು ನೋಡ್ಲಕ್ಕ ನೋಡ್ತಿರ್ಬೋದು ಎಷ್ಟು ಸಖತ್ತಾಗಿ ಬಂದದ ಅಂತ ಹೇಳ್ಬಿಟ್ಟು. ಈಗ ನೋಡಿರಿ, ನಾನು ಇನ್ನೊಂದು ರೌಂಡ್ ಹಾಕಿ ತೋರಿಸ್ತಿದ್ದೀನಿ ನಿಮ್ಗೆ. ಫ್ರೆಂಡ್ಸ್, ಸ್ವಲ್ಪ ಫಸ್ಟ್ ಟೈಮ್ ಇದ್ದರು ಅಂದ್ರೆ ಕಷ್ಟ ಆಗ್ತದಲ್ರಿ. ಶೇಪ್ ಯಾವುದಾದ್ರೂ ಏನ್ರಿ, ಟೇಸ್ಟ್ ಚಂದ ಬಂತು ಅಂದ್ರೆ ಸಾಕಲ್ರಿ. ಹೆಂಗಾದ್ರೂ ಕಚ್ಕೊಂಡು ತಿಂಬದೇ ಇರ್ತದೆ, ಬಾಯ್ದಾಗ ಹೋದ್ಮೇಲೆ ಅಪ್ಪುಟ್ಟು ನುಂಗಲ್ಲಲ್ರಿ. ಫಸ್ಟ್ ಟೈಮ್ ಹಾಕೋರಾದ್ರೆ ಟೇಸ್ಟ್ ಚಂದ ಬಂದ್ರೆ ಸಾಕ್ರಿ, ಶೇಪ್ ಯಾವುದ್ಯಾಕೆ ಬಾರಲೆಕ್ಕ. ನೀವು ನೋಡ್ತಿರ್ಬೋದು ಫಸ್ಟ್ ರೌಂಡ್ ಎಷ್ಟು ಚಂದ ಬಂದಿತ್ತು ನಂದು, ಈ ರೌಂಡ್ ಯಾವ ಥರ ಆಗ್ಯದ ಅಂತ ಹೇಳ್ಬಿಟ್ಟು. ಸ್ವಲ್ಪ ಆ ಕಡೆ ಈ ಕಡೆ ಆಗ್ತದ್ರಿ, ಆದರೂ ಟೇಸ್ಟ್ ಚಂದ ಬಂದ್ರೆ ಸಾಕಲ್ರಿ. ಈಗ ನೋಡ್ರಿ, ಇದನ್ನು ಚಂದ ಎರಡು ಸೈಡ ಚಂದಾಗಿ ಕರ್ಕೊಂಡು ಬರ್ತೀನಿ ನಾನು. ನೋಡ್ರಿ, ಸೆಕೆಂಡ್ ರೌಂಡ್ ಕೂಡ ಚೆಂದಾಗಿ ಕರ್ದಿದಾಗ್ಯದ ಎಣ್ಣೆಗೆ. ಈಗ ನಾನು ಇವಕ್ಕೆ ಡೈರೆಕ್ಟ್ ಎಣ್ಣೆಗಿಂತ ತೆಗಿತಿಲ್ಕೆ ಪಾಕ್ನಾಗ ಹಾಕೊಂಡು ಬಿಡ್ಬೇಕ್ರಿ. ಗರಂ ಇದ್ದಾಗೆ ಪಾಕ್ನ ಚಂದ ಹೀರ್ಕೊಳ್ಳುತ್ತದ. ಈಗ ನೋಡ್ರಿ, ಇವು ಸ್ವಲ್ಪ ಜಾಸ್ತಿ ಆಗ್ಯಾವ್ರಿ, ಪಾತ್ರೆ ಸ್ವಲ್ಪ ಸಣ್ಣದಾಗ್ಯದ. ನಿಮ್ಮ ಹತ್ರ ಪಾಕಿಗೆ ಸ್ವಲ್ಪ ಅಗಲವಾದ ಪಾತ್ರೆ ಇದ್ದರೆ ತಗೋರಿ, ಚಂದ ಆಗ್ತದ. ನನ್ನ ಹತ್ರ ಇದೆ ಅದ ಅಂತ ಹೇಳ್ಬಿಟ್ಟು ನಾನು ಇದು ತೊಗೊಂಡಿನಿ. ಎರಡೂ ಸೈಡ್ನ ಒಂದು ಸತಿ ಪಲ್ಟಸ್ಕೊಂಡ್ಬಿಟ್ಟು ಚಂದ ಪಾಕನ ನುಂಗುವರೆಗೂ ಬಿಡ್ಬೇಕ್ರಿ. ಚಂದ ಅಂದ್ರೆ ಅರ್ಧ ಗಂಟೆ 1 ಗಂಟೆ ಅಲ್ರಿ, ಜಸ್ಟ್ 10 ಸೆಕೆಂಡು 20 ಸೆಕೆಂಡ್ ಅಂದ್ರೆ ಆಯ್ತು ರೀ. ನಾವು ಜಾಸ್ತಿ ಜಿಲೇಬಿ ಮಾಡೋದಿದೆ ಅಂದ್ರೆ ಪಾಕ ಒಮ್ಮೆ ಮಾಡ್ಕೋತೀವಲ್ರಿ, ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ಪಾಕ ನುಂಗ್ಲಕ್ಕ ಜಾಸ್ತಿ ಟೈಮ್ ತೊಗೊಳ್ತದ. ಈಗ ನೋಡ್ರಿ, ಇದೇ ಥರ ನಾನು ಅಷ್ಟು ಹಿಟ್ಟಿಂದು ಹಾಕೊಂಡು ಬರ್ತೀನಿ ರೀ. ಇನ್ನೊಂದು ಸ್ವಲ್ಪ ಹಿಟ್ಟು ಅದಾನೆ ಫ್ರೆಂಡ್ಸ್, ನಾನು ಜಸ್ಟ್ ಇಲ್ಲಿ ಒಂದು ಬಾಟಲ್ ಅಷ್ಟು ಹಿಟ್ಟು ತೊಯ್ಸಿದ್ದೀನಿ ನೋಡ್ರಿ, ಅಷ್ಟೇ. ನೋಡ್ಲತ್ತರ ನೀವು ಯಾವಾಗ ತಿನ್ನಬೇಕು ಯಾವಾಗಿಲ್ಲ ಅಂತ ಅನ್ಸ್ಬಿಡ್ತದೆ, ಅಷ್ಟು ಸಖತ್ತು. ಜಿಲೇಬಿ ಪ್ರಿಯರಿಗಂತೂ ಸಖತ್ ಭಾಳ ಯೂಸ್ ಆಗ್ತದ್ರಿ ಇದು ನೋಡ್ರಿ. ಈಗ ನೋಡ್ರಿ, ನಾನು ಉಳ್ದಿರೋ ಹಿಟ್ಟಿಲಿಂದ ಅದೇ ಥರ ಜಿಲೇಬಿನ ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ್. ನೋಡ್ರಿ, ಅಷ್ಟು ಹಿಟ್ಟಿಲಿಂದ ಜಿಲೇಬಿ ಮಾಡಿದಾಗ್ತ್ರಿ. ಇದು ಎಷ್ಟು ಸ್ವಲ್ಪ ಸ್ವಲ್ಪ ಖರ್ಚಿನಾಗ ಕಡಿಮೆ ಸಮಯದಾಗ ಇಷ್ಟೊಂದು ಜಿಲೇಬಿ ಮಾಡಿ ನೋಡ್ರಿ ನಾನು. ಭಾಳ ಅಂದ್ರೆ ಭಾಳ ಮಸ್ತ್ ಬಂದವ್ರಿ, ಕುರುಮ್ ಕುರುಮ್ ಅನ್ನೋ ಥರ ಬಂದವ. ನೀವು ನೋಡ್ತಿರ್ಬೋದು ಶೇಪ್ ಎಲ್ಲ ಎಷ್ಟು ಚಂದ ಬಂದದ ಅಂತ ಹೇಳ್ಬಿಟ್ಟು. ನಾನು ನಿಮಗೊಂದು ಮುರ್ದು ತೋರಿಸ್ತೀನಿ ರೀ. ನೋಡ್ರಿ, ಒಳಗಡೆ ಎಲ್ಲ ಎಷ್ಟು ಚಂದ ಪಾಕ ಹೀರ್ಕೊಂಡದ ಅಂತ ಹೇಳ್ಬಿಟ್ಟು ಫುಲ್ ಕುರುಮ್ ಕುರುಮಾಗಿ ಬಂದವ್ರಿ. ಭಾಳ ಟೇಸ್ಟ್ ಕೂಡ ಚಂದ ಬಂದವ್ರಿ. ನೀವು ಕೂಡ ಟ್ರೈ ಮಾಡಿ ನೋಡ್ರಿ ಮನ್ಯಾಗ. ಈ ವಿಡಿಯೋ ನಿಮಗೂ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ. ಪ್ಲೀಸ್ ಇಷ್ಟ ಇತ್ತು ಅಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ನಿಮ್ಮ ಸಪೋರ್ಟ್ ಇತ್ತು ಅಂದ್ರೆ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ರೀ ನಾನು. Thanks for watching, friends.